ಹಾಯ್ ಹಲೋ ಸ್ನೇಹಿತರೆ, IPL fever ಶುರುವಾಗಿದೆ. ಕ್ರಿಕೆಟ್ ಅಭಿಮಾನಿಗಳಿಗಂತೂ ಹಬ್ಬ. ತಮ್ಮ ತಮ್ಮ ನೆಚ್ಚಿನ ಆಟಗಾರ ತಂಡವನ್ನು ಬೆಂಬಲಿಸುತ್ತಾ IPL ಅನ್ನು ಎಂಜಾಯ್ ಮಾಡ್ತಿರೋ ಅಭಿಮಾನಿಗಳಿಗೆ ಈ ವಿಡಿಯೋ ಸಮರ್ಪಣೆ. ಸುಮಾರು 20 ವರ್ಷಗಳಿಂದ ಗುಜರಾತ್ನಿಂದ ಬೆಳಗಾವಿಗೆ ವಲಸೆ ಬಂದು ಕ್ರಿಕೆಟ್ ಬ್ಯಾಟ್ ತಯಾರಿಕೆಯಲ್ಲಿ ತಮ್ಮ ಜೀವನವನ್ನೇ ನಡೆಸ್ತಿರೋ ಕುಟುಂಬಗಳು ಹಾಗೂ ಈ ಫೇಮಸ್ ಬ್ಯಾಟ್ ಎಂತಹದ್ದು ಅಂತ ತಿಳ್ಕೊಳ್ಳೋಣ ಬರ್ರಿ. ಒಂದೇ ಕಟ್ಟಿಗೆಯಲ್ಲಿ ಈ ಬ್ಯಾಟನ್ನು ಅಖಂಡವಾಗಿ ಕೆತ್ತಿಸಿ ಅದಕ್ಕೆ ಸ್ಟಿಕರಿಂಗ್ ಮಾಡಿ ಅತಿ ಕಡಿಮೆ ದರದಲ್ಲಿ ಈ ಬ್ಯಾಟ್ಗಳನ್ನ ರೆಡಿ ಮಾಡಿ ಕೊಡ್ತಿರೋದು ಈ ರಾಜೇಶ್ ಕುಟುಂಬ. ಗುಜರಾತ್ನಿಂದ ಈ ಕಟ್ಟಿಗೆಯನ್ನು ತರಿಸಿ ಬೆಳಗಾವಿಯ ಕೋಟೆ ಕೆರೆ ಪಕ್ಕ ವಾಸ್ತವ್ಯ ಹೂಡಿಕೊಂಡು ಈ ಕ್ರಿಕೆಟ್ ಬ್ಯಾಟ್ಗಳನ್ನು ವ್ಯಾಪಾರ ಮಾಡಿಕೊಂಡು ಬಂದಿದ್ದಾರೆ. ಬೆಳಗಾವಿಯ ಗಲ್ಲಿ ಗಲ್ಲಿಯಲ್ಲೂ ಈ ಬ್ಯಾಟ್ಗಳನ್ನ ನಾವು ನೋಡ್ತೀವಿ. ಬೆಳಗಾವಿಯಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಈ ಬ್ಯಾಟ್ ಇಲ್ಲದೆ ಮೈದಾನದಲ್ಲಿ ಕ್ರಿಕೆಟ್ ಆಡಿದ್ದು ನಾವು ನೋಡೋಕೆ ಸಾಧ್ಯವೇ ಇಲ್ಲ. 2 ದಶಕದ ಇತಿಹಾಸ ಇರೋ ಈ ಕ್ರಿಕೆಟ್ ಬ್ಯಾಟ್ ಬಗ್ಗೆ ತಯಾರಕ ರಾಜೇಶ್ ಏನು ಹೇಳ್ತಾರ ಕೇಳೋಣ ಬರ್ರಿ.
ನಮ್ದು ಹೆಸರು ರಾಜೇಶ್ ಐತ. ನಾವು ಗುಜರಾತ್ಕಿಂದ ಬಂದಿದ್ದ. ನಮ್ಮ ಕಡೆ ಯಾವುದು ನೋಡಿ, ಇದು ಬ್ಯಾಟ್ ಐತ, 550 ರೂಪಾಯಿದ ಬ್ಯಾಟ್ ಐತ. ಇದು 450 ರೂಪಾಯಿದ ಬ್ಯಾಟ್ ಐತ. ಓಕೆ, ಇದು 350 ರೂಪಾಯಿದ ಬ್ಯಾಟ್ ಐತ. ಇದು 300 ರೂಪಾಯಿದ ಬ್ಯಾಟ್ ಐತ. ಇದು 250 ರೂಪಾಯಿದ ಬ್ಯಾಟ್ ನೋಡಿ. ಇದು 200 ರೂಪಾಯಿದ ಬ್ಯಾಟ್ ಐತೆ ಇದು.
ಎಷ್ಟು ವರ್ಷದಿಂದ ಆಯ್ತು ಸರ್ ನೀವು ಇದನ್ನ ಸ್ಟಾರ್ಟ್ ಮಾಡಿ?
20 ವರ್ಷ ಆಗಿದೆ.
20 ವರ್ಷದಿಂದ.
20 ವರ್ಷ ಆಗಿದೆ.
20 ವರ್ಷದಿಂದ ಕಸ್ಟಮರ್ ಯಾವ ರೀತಿ ಬರಾಕತ್ತಾರ ಇಲ್ಲಿ?
ಬರ್ತಾವ್ರಿ, ಎಲ್ಲ ಬರ್ತಾವೆ ಕಸ್ಟಮರ್. 20 ವರ್ಷ ಆಗಿದೆ ಇಲ್ಲ ನಮ್ದು.
ಚಲೋ ಚಲೋ ಬ್ಯಾಟ್ ಎಲ್ಲ ತಗೊಂಡು.
ಚಲೋ ಚಲೋ ಬರ್ತಾವ್ರಿ ಪೂರ್ತಿ. ನೀವು ಯಾವುದೋ ಗ್ರೌಂಡ್ಗೆ ಹೋಗ್ರಿ, ಯಾವುದು ಗ್ರೌಂಡ್ಗೆ ಹೋಗ್ರಿ, ನಮ್ದು ಬ್ಯಾಟ್ ಸಿಗ್ತಾವೆ.
ಹಾಂ, ಮತ್ತೆ ಏನು ಬ್ಯಾಟ್ ಅಂತೇಳಿ ಫೇಮಸ್ ಐತ್ರಿ ಇದು? ಕಿಲ್ಲಾ ಬ್ಯಾಟ್ ಅಂತೇಳಿ ಫೇಮಸ್ ಐತಿ ಅಥವಾ ಏನಂತಾರೆ ಈಗ ಬ್ಯಾಟಿಗೆ?
ಸರ, ಇದು ಜಾಯಿಂಟ್ ಏನಿಲ್ಲ, ಜಾಯಿಂಟ್ ಏನಿಲ್ಲ.
ಹಾಂ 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 ಓಕೆ.
ಇದು ಒಂದು ಕಟ್ಗಿದೆ, ಇದು ಜಾಯಿಂಟ್ ಏನಿಲ್ಲ, ಒಂದ ಕಟ್ಗಿದೆ, ಅಖಂಡ ಇದೆ, ಒಂದ ಕಟ್ಗಿದೆ ನೋಡಿ.
ಹಾಕೊಂಡು ಒಂದ ಕಟ್ಟಿಗೆ.
ನೀವು ನೋಡಿಲ್ಲ, ನೀವು ನೋಡಿಲ್ಲ.
ಹಾಂ, ಬಾಲ್ ಐಟಮ್
ಅಖಂಡ. ಹಾಂ, ನೈತೆ ಅಖಂಡ ಬ್ಯಾಟ್ ಐತೆ ಅಣ್ಣ, ಅಖಂಡ ಬ್ಯಾಟ್ ಐತೆ, ಒಂದ ಕಟ್ಗಿದೆ ಬರ್ತಾವೆ.
ಸಣ್ಣ ಬ್ಯಾಟ್. ಈಗ ಮತ್ತೆ IPL ಶುರು ಆಗೈತಿ, ಮತ್ತೆ ಹೆಂಗೆ ಕಸ್ಟಮರ್ ಜಾಸ್ತಿ ಬರತ್ತಿರ್ಬೇಕಲ್ಲ ನಿಮಗೆ?
ಇನ್ನೂ ನೋಡ್ಬೇಕಾ, ಇನ್ನು ಮುಂದೆ,
ಹಾಂ ಹಾಂ,
ಇನ್ನೂ ಮುಂದೆ ನೋಡ್ಬೇಕಾ? ಹಾಂ,
ಮತ್ತೆ ಕಂಪ್ಲೇಂಟ್ಸ್ ಅದು ಏನು ಬರಂಗಿಲ್ಲ? ಬ್ಯಾಟ್ ತೊಗೊಂಡೋದ್ರೆ ಬ್ಯಾಟ್ ಹಿಂಗೆ ಕಟ್ ಆಯಿತು ಅಂತ ಹಂಗೇನು ಕಂಪ್ಲೇಂಟ್ಸ್ ಯಾವ್ದು ಬಂದಿಲ್ಲಲ್ಲ?
ನೈ ಕಂಪ್ಲೇಂಟ್ ಯಾವುದೂ ಬರಂಗಿಲ್ಲ, ಒಂದು ಕಂಪ್ಲೇಂಟ್ ಬರಂಗಿಲ್ಲ, ಒಂದು ಸ್ವಲ್ಪ ಕಷ್ಟ ಕಂಪ್ಲೇಂಟ್ ಬರಂಗಿಲ್ಲ ನಮ್ಗೆ.
ಕಂಪ್ಲೇಂಟ್ ಬಂದಿಲ್ಲ.
ಕೇಳಿದ್ರಲ್ಲ, ನೀವೇನಾದರೂ ಬೆಳಗಾವಿಯ ಕೋಟೆಕೆರೆ ಹತ್ತಿರ ಹೋದರೆ ಅಥವಾ ಫ್ರೂಟ್ ಮಾರ್ಕೆಟ್ ಹತ್ತಿರ ಹೋದರೆ ನಿಮಗೆ ಈ ಬ್ಯಾಟ್ಗಳು ಸಿಗುತ್ತೆ. ನಾನಂತೂ ನನ್ನ ಫೇವ್ರೆಟ್ 2 ಬ್ಯಾಟ್ಗಳನ್ನ ಖರೀದಿ ಮಾಡಿದೆ. ನೀವು ಕೂಡ ಇಲ್ಲಿ ಒಂದು ಸಲ ವಿಸಿಟ್ ಮಾಡಿರಿ. ಕ್ರಿಕೆಟ್ ಕ್ರೇಜ್ ಇರೋ ನಿಮ್ಮ ಸ್ನೇಹಿತರನ್ನು ಇಲ್ಲಿ ಕರ್ಕೊಂಡು ಬರ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್ಸ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಹಂಗೆ ಮಿಸ್ ಮಾಡದೆ ನಮ್ಮ ಯುವ ಕ್ಯಾಂಪ್ ಪೇಜನ್ನು ಫಾಲೋ ಮಾಡಿರಿ.